ನಮಸ್ಕಾರ ಸ್ನೇಹಿತರೆ, ನಾಲ್ಕನೇ ತಾರೀಕು ಡಿಸೆಂಬರ್, ನೀವು ಬೇಕಾದ್ರೆ ನೋಟ್ ಮಾಡಿಟ್ಕೊಳ್ಳಿ, ಇದು ಇತಿಹಾಸದಲ್ಲೇ ಅಚ್ಚಳಿಯದ ದಿನ ಆಗಲಿದೆ. ಯಾಕಂದ್ರೆ ಇದೇ ದಿನ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭಾರತದ ಪ್ರವಾಸಕ್ಕೆ ಬರ್ತಾ ಇದ್ದಾರೆ. ಕೇವಲ ಟ್ರಂಪ್ ರನ್ನ ಕಿಚಾಯಿಸೋದಕ್ಕೆ ಈ ಭೇಟಿ ಅಂತ ನೀವು ತಿಳ್ಕೊಂಡಿದ್ರೆ ತಪ್ಪು. ಅದಕ್ಕಿಂತ ಹೆಚ್ಚಿನದನ್ನು ಸಾಧಿಸೋದಿಕ್ಕೆ ಭಾರತ ರಷ್ಯಾ ಒಂದಾಗ್ತಾ ಇರೋದು. ಆ ಸಂದರ್ಭದಲ್ಲಿ ಯಾವೆಲ್ಲ ಡೀಲ್ಗಳಾಗುತ್ತಪ್ಪ ಅಂದ್ರೆ, ಮುಂಬರಲಿರುವ ಕೆಲವು ದಶಕಗಳವರೆಗೂ ಇದರ ಪ್ರಭಾವ ಅಚ್ಚಳಿಯದೆ ಉಳಿಯುತ್ತೆ. ಅದರಲ್ಲಿ ಜಾಸ್ತಿ ಈಗ ಚರ್ಚೆ ಆಗ್ತಾ ಇರೋದು ಸುಖೋಯ್ ಫಿಫ್ಟಿ ಸೆವೆನ್ ಯುದ್ಧ ವಿಮಾನ ಖರೀದಿ ವಿಚಾರ. ಸದ್ಯ ಭಾರತದ ಬಳಿ ಸ್ಟೆಲ್ತ್ ಯುದ್ಧ ವಿಮಾನಗಳಿಲ್ಲ. ಇದೇ ಪುಟಿನ್ರ ಭಾರತ ಭೇಟಿ ಸಂದರ್ಭದಲ್ಲೇ ಸುಖೋಯ್ ಫಿಫ್ಟಿ ಸೆವೆನ್ ನ ಫೈನಲ್ ಡೀಲ್ ಆಗಲಿದೆ. ಯಾಕಂದ್ರೆ ನಾವು ನಮ್ಮ ಸ್ಟೆಲ್ತ್ ಯುದ್ಧ ವಿಮಾನ ಆಮ್ಕಾ ಫಿಫ್ತ್ ಜನರೇಷನ್ ನ ಫೈಟರ್ ಜೆಟ್ ತಯಾರಾಗುವವರೆಗೂ ಕಾಯೋದಕ್ಕೆ ಆಗೋದಿಲ್ಲ. ತುರ್ತಾಗಿ ನಮಗೆ ಸ್ಟೆಲ್ತ್ ಫೈಟರ್ ಜೆಟ್ ಬೇಕಾಗಿದೆ. ಹೀಗಾಗಿ ಲಿಮಿಟೆಡ್ ಸಂಖ್ಯೆನಲ್ಲೇ ಸುಖೋಯ್ ಫಿಫ್ಟಿ ಸೆವೆನ್ ನ ಖರೀದಿ ಮಾಡೋದಕ್ಕೆ ಮುಂದಾಗಿದೆ ಭಾರತ. ನಮ್ಮದೇ ಸ್ವದೇಶಿ ನಿರ್ಮಿತ ಆಮ್ಕಾ fifth generation stealth fighter jet ready ಆಗುವವರೆಗೂ ಸುಖೋಯ್ ಫಿಫ್ಟಿ ಸೆವೆನ್ ನಮಗೆ ಸಾಥ್ ಕೊಡುತ್ತೆ. ನಮಗೆ ಈ ಸುಖೋಯ್ ಫಿಫ್ಟಿ ಸೆವೆನ್ ಸಿಗೋದ್ ಯಾವಾಗ ಅನ್ನೋ ಪ್ರಶ್ನೆ ಮೂಡುತ್ತೆ. ಇದನ್ನ ನಾವು ಪಾಕಿಸ್ತಾನ ಮತ್ತು ಚೈನಾದ ವಿರುದ್ಧ ಯಾವಾಗಿಂದ ಬಳಸಬಹುದು? ಈ ಎಲ್ಲದಕ್ಕೂ ಈ ಸಂಚಿಕೆಯಲ್ಲಿ ಕ್ಲಾರಿಟಿ ಕೊಡ್ತೀನಿ. ರಷ್ಯಾದಿಂದ ಎಷ್ಟು ದೊಡ್ಡ ಖುಷಿ ಸುದ್ದಿಯಪ್ಪ ಅಂದ್ರೆ ಸ್ಪಷ್ಟ ಆಗೋಗ್ಬಿಡುತ್ತೆ ನಿಮಗೆ, ನಮ್ಗೆ ಫಸ್ಟ್ ಬ್ಯಾಚ್ ನ ಸುಖೋಯ್ ಫಿಫ್ಟಿ ಸೆವೆನ್ ಯಾವಾಗ ಸಿಗುತ್ತೆ. ಈಗ ಅದನ್ನ ಖರೀದಿ ಮಾಡಿರುವ ಮೊದಲ ದೇಶ ಅಲ್ಜೀರಿಯಾ. ಮೊದಲ ಆಫರ್ ಬಂದಿರೋದು ಅಲ್ಜೀರಿಯಾದಿಂದ. ಇನ್ನೂ ಆಶ್ಚರ್ಯ ಏನ್ ಗೊತ್ತಾ? ಇದೇ ವರ್ಷದ ಡಿಸೆಂಬರ್ ಮೊದಲ ವಾರದಲ್ಲೇ ಅಲ್ಜೀರಿಯಾಗೆ ಮೊದಲ ಬ್ಯಾಚ್ ನ ಮೂರರಿಂದ ಐದು S U fifty seven fighter jet ಸಿಗ್ತಾ ಇದೆ. ಒಂದಲ್ಲ ಎರಡಲ್ಲ, ಮಿನಿಮಮ್ ಮೂರರಿಂದ ಐದು ಫೈಟರ್ ಜೆಟ್ಗಳು ಒಮ್ಮೆಗೆ ಡೆಲಿವರಿ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಈಗ ಆಲ್ರೆಡಿ ರಷ್ಯಾದಲ್ಲಿ ಅಲ್ಜೀರಿಯಾದ ಪೈಲಟ್ಗಳು ಎಸ್ ಯು ಫಿಫ್ಟಿ ಸೆವೆನ್ ನ ಟ್ರೈನಿಂಗ್ ಪಡಿತಾ ಇದ್ದಾರೆ. ಇಲ್ಲಿ ನಮಗೆ ಮೂಡೋ ಪ್ರಶ್ನೆ ಏನಪ್ಪಾ ಅಂದ್ರೆ, ಈಗ ನಾವು ರಷ್ಯಾದಿಂದ ಸುಖೋಯ್ ಫಿಫ್ಟಿ ಸೆವೆನ್ ಗೆ ಡೀಲ್ ಮಾಡ್ಕೊಂಡ್ರೆ ಯಾವಾಗ ನಮಗೆ ಸಿಗುತ್ತೆ, ಅದನ್ನ ಯಾವಾಗ ಬಳಕೆ ಮಾಡಬಹುದು? ಈಗ ನಿಮ್ಮಲ್ಲೂ ಪ್ರಶ್ನೆ ಮೂಡ್ಬೋದು, ಎರಡೂವರೆ ಮೂರು ವರ್ಷ ಆದ್ಮೇಲೆ ಸಿಗೋದಾದ್ರೆ ಅಂತ ಡೀಲ್ ಯಾಕೆ ಮಾಡ್ಕೋಬೇಕು, ಹೆಚ್ಚು ಕಡಿಮೆ ಆಮ್ಕಾನೆ ತಯಾರ್ ಮಾಡ್ಬಿಡ್ಬೋದಲ್ಲ. ಇಲ್ಲೇ ಇರೋದು ನೋಡಿ ಟ್ವಿಸ್ಟ್. ನಿಮಗೆ ನೆನಪಿರ್ಲಿ, ರಷ್ಯಾ ಈ ಸುಖೋಯ್ ಫಿಫ್ಟಿ ಸೆವೆನ್ ನ ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದೆ, ಎಷ್ಟು ಫಾಸ್ಟ್ ಆಗಿ ಡೆಲಿವರಿ ಕೊಡ್ತಾ ಇದೆಯಪ್ಪ ಅಂದ್ರೆ, ಇದೇ ವರ್ಷದ ಪ್ರಾರಂಭದಲ್ಲಿ ಅಲ್ಜೀರಿಯಾ ರಷ್ಯಾದ ಜೊತೆಗೆ S U fifty seven purchase ಡೀಲ್ಗೆ sign ಮಾಡಿತ್ತು. ಡೆಲಿವರಿ ಆಗ್ತಾ ಇರೋದು ಯಾವಾಗ? ಇದೇ ವರ್ಷದಲ್ಲೇ. ಹನ್ನೆರಡು ತಿಂಗಳಲ್ಲೇ ಮೊದಲ ಬ್ಯಾಚ್ ನ ಕೊಡ್ತಾ ಇದೆ ರಷ್ಯಾ ಅಲ್ಜೀರಿಯಾಗೆ. ಇದರ ಅರ್ಥ ಭಾರತ ಏನಾದ್ರೂ ಈಗ ಡಿಸೆಂಬರ್ ನಲ್ಲಿ ಡೀಲ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಇಯರ್ ಎರಡ್ ಸಾವಿರದ ಇಪ್ಪತ್ತಾರರ ಡಿಸೆಂಬರ್ ಒಳಗೆ ಮೊದಲ ಬ್ಯಾಚ್ ನ ಸುಖೋಯ್ ಫಿಫ್ಟಿ ಸೆವೆನ್ ಭಾರತಕ್ಕೆ ಸಿಕ್ಕಂತೇನೆ. ಇಲ್ಲೂ ಟ್ವಿಸ್ಟ್ ಇದೆ. ಅಲ್ಜೀರಿಯಾ ರಷ್ಯಾ ಮಾಡಿರ್ತಕ್ಕಂತಹ ಸಂಪೂರ್ಣ ಪ್ಲೇನ್ ಅನ್ನ ಪರ್ಚೇಸ್ ಮಾಡ್ತಾ ಇದೆ. ಆದ್ರೆ ಭಾರತದ ವಿಚಾರದಲ್ಲಿ ಹೀಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡ್ಬೇಕಾಗುತ್ತೆ ರಷ್ಯಾ ನಮಗೆ. ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಮಾಡ್ಬೇಕಾಗುತ್ತೆ. ಅಂದ್ರೆ ಭಾರತದಲ್ಲೇ ಸುಖೋಯ್ ಫಿಫ್ಟಿ ಸೆವೆನ್ ಮ್ಯಾನುಫ್ಯಾಕ್ಚರ್ ಆಗ್ಬೇಕು.
ಈ ಎಲ್ಲ ವ್ಯವಸ್ಥೆ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ. ಇದಕ್ಕೆ ಕಡಿಮೆ ಅಂದ್ರೆ ಒಂದೂವರೆ ಎರಡು ವರ್ಷ ಬೇಕು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದಕ್ಕೂ ಸೊಲ್ಯೂಷನ್ ಸಿಕ್ಕಿದೆ. ಭಾರತದಲ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಸುಖೋಯ್ ಫಿಫ್ಟಿ ಸೆವೆನ್ ನ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಆದ್ರೆ ಮೊದಲ ಬ್ಯಾಚ್ ನ ಮೂವತ್ತು ಪರ್ಸೆಂಟ್ ರಷ್ಯಾದಲ್ಲೇ ಆಗುತ್ತೆ. ಹಾಗಾಗಿ ನಾನು ಹೇಳಿದ್ದು, ಈ ಡಿಸೆಂಬರ್ ಅಲ್ಲಿ ಡೀಲ್ ಮಾಡ್ಕೊಂಡ್ರೆ ಹನ್ನೆರಡು ತಿಂಗಳೊಳಗಾಗಿ ಮೊದಲ ಬ್ಯಾಚ್ ಭಾರತಕ್ಕೆ ಸಿಕ್ಕಂತೆ. ಈ ಒಂದು ವರ್ಷ ಟೈಮ್ ಗ್ಯಾಪ್ ಇರುತ್ತಲ್ಲ ನಮಗೆ, ಆ ಟೈಮ್ ಅಲ್ಲಿ ಭಾರತದಲ್ಲಿ ಫ್ಯಾಕ್ಟರಿ ಪ್ಲಾಂಟ್ ಗಳನ್ನ ಸೆಟಪ್ ಮಾಡಬಹುದು. ನಂತರ ಉಳಿದಿರ್ತಕ್ಕಂತಹ ಎಪ್ಪತ್ತು ಪರ್ಸೆಂಟ್ ನಮ್ಮಲ್ಲೇ ಮ್ಯಾನುಫ್ಯಾಕ್ಚರ್ ಶುರುವಾಗುತ್ತೆ ಸುಖೋಯ್ ಫಿಫ್ಟಿ ಸೆವೆನ್. ಅಲ್ಲಿಂದ ಒಂದೂವರೆ ಎರಡು ವರ್ಷ ತಗೊಂಡ್ರು ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಅಷ್ಟನ್ನು ನಮ್ಮಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಬಹುದು. ಅಷ್ಟೇ ಅಲ್ಲ, ಸುಖೋಯ್ ಫಿಫ್ಟಿ ಸೆವೆನ್ ನ ಬೇರೆ ದೇಶಗಳಿಗೂ ಮಾರಲೂಬಹುದು. ಕೆಲಸ ಯಾರಿಗ್ ಸಿಕ್ಕಂತೆ? ನಮ್ಮವರಿಗೆ ಕೆಲಸ ಸಿಕ್ಕಂತೆ. ಇನ್ವೆಸ್ಟ್ಮೆಂಟ್ ಎಲ್ಲಿ ಉಳಿಯುತ್ತೆ? ನಮ್ಮಲ್ಲೇ ಉಳಿಯುತ್ತೆ. ಇದು ನೋಡಿ ಆತ್ಮನಿರ್ಭರ ಭಾರತದ ತಾಕತ್ತು. ಪ್ರತಿಪಕ್ಷಗಳು ಮಜಾಕ್ ಮಾಡುತ್ತವಲ್ಲ ಮೇಕ್ ಇನ್ ಇಂಡಿಯಾದ್ದು, ಕತ್ತೆಗೇನ್ ಗೊತ್ತು ಕಸ್ತೂರಿ ವಾಸನೆ. ತಾವಂತೂ ಏನು ಕಡ್ದು ಕಟ್ಟೆ ಹಾಕಿಲ್ಲ, ಏನಾದ್ರೂ ಮಾಡ್ತೀವಿ ಅಂತ ಹೊರಟವ್ರಿಗೆ ಅಡ್ಡಗಾಲ್ ಹಾಕೋದು. ಇದು ನೋಡಿ ನಮ್ಮ ದೇಶದ ಪ್ರತಿಪಕ್ಷಗಳ ಪರಿಸ್ಥಿತಿ. ಎಲ್ಲಾಗತ್ತೆ ಇದರ ಮ್ಯಾನುಫ್ಯಾಕ್ಚರು? ಭಾರತದ ನಾಸಿಕ್ ನಲ್ಲಿರ್ತಕ್ಕಂತಹ ಎಚ್ ಎ ಎಲ್ ಘಟಕದಲ್ಲೇ ಸುಖೋಯ್ ಫಿಫ್ಟಿ ಸೆವೆನ್ ತಯಾರಾಗುತ್ತೆ. ಈಗ ಎಲ್ಲರ ಕಣ್ಣು ನಾಲ್ಕನೇ ಡಿಸೆಂಬರ್ ಪುಟಿನ್ ಭಾರತಕ್ಕೆ ಬರ್ತಕ್ಕಂತಹ ಯಾತ್ರೆಯ ಮೇಲೆ ಬಿದ್ದಿದೆ. ರಷ್ಯಾ ಭಾರತಕ್ಕೆ ಆರ್ ತರ್ಟಿ ಸೆವೆನ್ ಎಂ ಬಲಿಷ್ಠ ಮಿಸೈಲ್ ಕೊಡ್ತಾ ಇದೆ. ಯಾವಾಗ ಈ ವಿಚಾರ ಗೊತ್ತಾಯ್ತೋ ಅಮೆರಿಕ ಮತ್ತು ಪಾಕಿಸ್ತಾನದ ನಿದ್ದೆನೆ ಹಾರೋಗಿದೆ ನೋಡಿ. ಭಾರತಕ್ಕೆ ಡಬಲ್ ಖುಷಿ ಸುದ್ದಿಗಳು. ಮೊನ್ನೆ ಮೇನಲ್ಲಿ ಆಪರೇಷನ್ ಸಿಂಧೂರ್ ಆಯ್ತಲ್ಲ, ಪಾಕಿಸ್ತಾನದ ಬಳಿ ಏನು ಸಣ್ಣ ಪುಟ್ಟ ಮಿಸೈಲ್ಗಳಿರ್ಲಿಲ್ಲ. ಪಿ ಎಲ್ ಫಿಫ್ಟೀನ್ ಇ ಅನ್ನುವ ಚೈನಾ ತಯಾರಿಸುವ ಲಾಂಗ್ ರೇಂಜ್ ಘಾತಕ ಮಿಸೈಲ್ ಇತ್ತು. ಇನ್ನೊಂದ್ ಕಡೆ ಭಾರತದಲ್ಲಿದ್ದಂತಹ ಮಿಸೈಲ್ಗಳ ರೇಂಜು ಇನ್ನೂರ ಇನ್ನೂರ ಐವತ್ತು ಕಿಲೋಮೀಟರ್ ಮಾತ್ರ. ಆದ್ರೆ ಪಿ ಎಲ್ ಫಿಫ್ಟೀನ್ ಇ ಚೈನಾದ್ದು ಮುನ್ನೂರು ಕಿಲೋಮೀಟರ್ ರೇಂಜ್ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇದು ಎಷ್ಟು ಎಫೆಕ್ಟಿವ್ ಆಪರೇಷನ್ ಸಿಂಧೂರದಲ್ಲಿ ಬಟಾ ಬಯಲಾಗೋಗಿದೆ. ಪೇಪರ್ ಟೈಗರ್ ಅಷ್ಟೇ ಇದು. ನಮ್ಮ ಮಿಸೈಲ್ಗಳು ಪಾಕಿಸ್ತಾನದ ಪಿ ಎಲ್ ಫಿಫ್ಟೀನ್ ನ ಒಡೆದುರುಳಿಸಿದ್ದ ಅವಶೇಷಗಳನ್ನ ನೀವು ಆಲ್ರೆಡಿ ನೋಡಿರಬಹುದು. ಇವು ನೋಡಿ ಚೈನಾ ಮಾಡಿರ್ತಕ್ಕಂತಹ ಶಸ್ತ್ರಾಸ್ತ್ರಗಳ ಅಸಲಿ ಮುಖ. ಅವಕ್ಕೆ ವಾರಂಟಿನೂ ಇಲ್ಲ, ಗ್ಯಾರಂಟಿನೂ ಇಲ್ಲ. ಚೈನಾದ ಪಿ ಎಲ್ ಫಿಫ್ಟೀನ್ ನ ನಮ್ಮ ಮಿಸೈಲ್ಗಳು ಆಕಾಶದಲ್ಲೇ ಒಡೆದುರುಳಿಸಿದ್ವು. ಇನ್ನು ಕೆಲವು ಭಾರತ ಮತ್ತು ಪಾಕಿಸ್ತಾನ ಬಾರ್ಡರ್ಗೆ ಬರ್ತಾ ಬರ್ತಾನೆ ಭಾರತ ಒಡೆದುರುಳಿಸಿತ್ತು. ಅವ್ರೇನ್ ಅನ್ಕೊಂಡಿದ್ರು, ಇದು ತ್ರೀ ಹಂಡ್ರೆಡ್ ಕಿಲೋಮೀಟರ್ ರೇಂಜ್ದು, ಭಾರತದ ಬಳಿ ಇನ್ನೂರ ಇನ್ನೂರ ಐವತ್ತು ಕಿಲೋಮೀಟರ್ ರೇಂಜ್ ಮಾತ್ರ ಇರೋದು, ನಮಗೆ ಮೇಲುಗೈ ಅಂತ ಅನ್ಕೊಂಡಿದ್ರು. ಅದೇ ಮಿಸೈಲ್ ಎಟ್ಟು ಪಟಾಕಿ ಆಗಿರೋದು. ಅಷ್ಟಕ್ಕೂ ಮಾಲ್ ಮಾಡಿರೋದಾದ್ರೂ ಯಾರು? ಚೈನಾ. ಈ ಮಾಲನ್ನು ನಂಬೋದಾದ್ರೂ ಹೇಗೆ? ಆದ್ರೆ ಅದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋದು ಆಪರೇಷನ್ ಸಿಂಧೂರದಲ್ಲಿ ಸಾಬೀತಾಗೋಯ್ತು. ಚೈನಾದವರು ಮಾಡೋ ಕೆಲಸ ಬರೀ ಇಂಥವೇ ನೋಡಿ. ಗುಡ್ಡದ ರೀತಿ ತೋರ್ಸೋದು, ಆದ್ರೆ ಒಳಗಡೆ ಏನೂ ಇರೋದಿಲ್ಲ.
ಅವ್ರಿಗೆ ಅವರೇ ಹೇಳ್ಕೊಳ್ತಾರೆ ನಮ್ಮ ಫೈಟರ್ ಜೆಟ್ಗಳು ಸ್ಟೆಲ್ತ್ ಅಂತ. ಯಾವ್ದಾದ್ರೂ ಯುದ್ಧ ಭೂಮಿನಲ್ಲಿ ಬಳಸಿದ್ರೆ ತಾನೇ ಅದರ ಅಸಲಿ ತಾಕತ್ತು ಏನು ಅಂತ ಗೊತ್ತಾಗೋದು. ರಷ್ಯಾದಿಂದ ಒಂದಿಷ್ಟು, ಅಮೆರಿಕದಿಂದ ಒಂದಿಷ್ಟು ಟೆಕ್ನಾಲಜಿ ಕದ್ದು ಮಾಡೋದ್ರಿಂದ ಇಂತಹ ಉತ್ಪನ್ನಗಳೇ ನೋಡಿ ಬರೋದು. ಕದ್ದ ಮಾಲಿಗೆ ಗ್ಯಾರಂಟಿನೂ ಕೊಡೋದಕ್ಕಾಗಲ್ಲ, ವಾರಂಟಿ ಅಂತೂ ಮೊದಲೇ ಇರೋದಿಲ್ಲ. ಆದ್ರೆ ಪಾಪಿ ಪಾಕಿಸ್ತಾನಕ್ಕೆ ಇದ್ಯಾವುದು ಅರ್ಥ ಆಗ್ಲಿಲ್ಲ. ಬಿಲಿಯನ್ ಡಾಲರ್ ಗಟ್ಲೆ ವೆಚ್ಚ ಮಾಡಿ ಅಷ್ಟೊಂದು ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡ್ತು. ಎಚ್ ಕ್ಯೂ ನೈನ್ ನಂತಹ ಚೈನಾದ ಡಿಫೆನ್ಸ್ ಸಿಸ್ಟಮ್ ಕತೆ ಏನಾಯ್ತು ಆಪರೇಷನ್ ಸಿಂಧೂರದಲ್ಲಿ? ಏಳ ಹೆಸರಿಲ್ಲದಂತೆ ನಾಮಾವಶೇಷ ಆಯ್ತು. ಈಗ ಪಾಕಿಸ್ತಾನ ಏನ್ ಮಾಡ್ಬೇಕು? ಮತ್ತದೇ ಅಮೆರಿಕದ ಪಾದನೆ ಗತಿ ಅಂತ ಅಮೆರಿಕಕ್ಕೆ ಶರಣಾಗಿದೆ. ಅಮೆರಿಕದ ಬಳಿ ಎಂ ಆರ್ ಎಂ ಮಿಸೈಲ್ಗಳಿದಾವೆ. ಎಫ್ ತರ್ಟಿ ಫೈವ್ ನಲ್ಲಿ ಅದನ್ನೇ ಬಳಸೋದು ಅಮೆರಿಕ. ಟ್ರಂಪ್ಗೂ ಸಹ ಪಾಕಿಸ್ತಾನದಿಂದ ಒಳ್ಳೆ ಡೀಲ್ ಸಿಕ್ತು, ದುಡ್ಡು ಮಾಡ್ಕೊಂಡಂಗೂ ಆಯ್ತು, ಭಾರತದ ವಿರುದ್ಧ ಪಾಕಿಸ್ತಾನನ ಎತ್ತಿ ಕಟ್ಟಿದಂತೆನೂ ಆಯ್ತು. ಡೀಲು ಮಾಡ್ಕೊಂಡಾಗಿತ್ತು ಪಾಕಿಸ್ತಾನ ಮತ್ತು America M R M one twenty C ಮಿಸೈಲ್ಗಳ purchase ಮಾಡೋದಿಕ್ಕೆ. ಈ ಅಮೆರಿಕದ ಮಿಸೈಲ್ಗಳ ರೇಂಜು ಇನ್ನೂರರಿಂದ ಇನ್ನೂರೈವತ್ತು ಕಿಲೋಮೀಟರ್. ಇವು ಡೇಂಜರಸ್ ಇಲ್ಲ ಅಂತ ಹೇಳಲ್ಲ. ಆದ್ರೆ ಪಾಕಿಸ್ತಾನ ಮತ್ತು ಅಮೆರಿಕದ ಈ ಖುಷಿ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿ ಇಪ್ಪತ್ನಾಲ್ಕು ಗಂಟೆ ಕಳೆದಿರ್ಲಿಲ್ಲ, ಪುಟಿನ್ ಶಾಕ್ ಕೊಟ್ಟೇ ಬಿಟ್ರು. ಭಾರತಕ್ಕೆ Russia R thirty seven M ಮಿಸೈಲ್ಗಳನ್ನು ಕೊಡ್ತಾ ಇದೆ. ಈಗಾಗಲೇ ಇದರ ವ್ಯಾಪಾರ ಒಪ್ಪಂದ ಮುಗಿದೋಗಿದೆ. ಡಿಸೆಂಬರ್ ನಾಲ್ಕನೇ ತಾರೀಕು ಪುಟಿನ್ ಬರ್ತಾ ಇದಾರಲ್ಲ ಭಾರತಕ್ಕೆ, ಆಗ್ಲೇ ಸೈನ್ ಆಗಲಿದೆ. ಅಷ್ಟೇ ಅಲ್ಲ, ಭಾರತಕ್ಕೆ ಈಗ ಎಮರ್ಜೆನ್ಸಿ ಬೇರೆ ಇದೆ. ಆಪರೇಷನ್ ಸಿಂಧೂರ ಟೂ ಪಾಯಿಂಟ್ ಯಾವಾಗ ಬೇಕಾದ್ರೂ ಲೋಡ್ ಆಗಬಹುದು. ಭಾರತಕ್ಕೆ ಅರ್ಜೆಂಟ್ ಆಗಿ ಕೆಲವೊಂದಷ್ಟು ಆರ್ ತರ್ಟಿ ಸೆವೆನ್ ಎಂ ಮಿಸೈಲ್ಗಳನ್ನ ಕೊಡೋದಾಗಿನೂ ರಷ್ಯಾ ಹೇಳ್ತಾ ಇದೆ. ಒಟ್ಟು ಮುನ್ನೂರು ಆರ್ ತರ್ಟಿ ಸೆವೆನ್ ಎಂ ಮಿಸೈಲ್ಗಳ ಕಾಂಟ್ರಾಕ್ಟ್ ಗೆ ಸೈನ್ ಹಾಕಿರೋದು ಭಾರತ. ಇವು ಎಷ್ಟು ಖತರ್ನಾಕಪ್ಪ ಅಂದ್ರೆ ಇದಕ್ಕೆ ಆನ್ಸರ್ ಅಮೆರಿಕದ ಬಳಿನೂ ಇಲ್ಲ. ಈ R thirty seven M air to air hypersonic missile. ಬೇರೆ ಹೈಪರ್ಸಾನಿಕ್ ಮಿಸೈಲ್ಗಳ ಸ್ಪೀಡು ಎರಡು ಎರಡೂವರೆ ಮ್ಯಾಕ್ ಇರುತ್ತೆ. ಅದೇ ರಷ್ಯಾದ ಆರ್ ತರ್ಟಿ ಸೆವೆನ್ ಎಂ ಆರೂವರೆ ಮ್ಯಾಕ್ ಸ್ಪೀಡ್ ಅಲ್ಲಿ ನುಗ್ಗುತ್ತೆ. ಅಮೆರಿಕದ ಎಂ ಆರ್ ಎಂ ಮಿಸೈಲು ಇನ್ನೂರ ಇನ್ನೂರ ಐವತ್ತು ಕಿಲೋಮೀಟರ್ ರೇಂಜ್ ಅಲ್ಲೇ ಸುಸ್ತಾಗೋಗುತ್ತೆ. ಆದ್ರೆ ಈ ಆರ್ ತರ್ಟಿ ಸೆವೆನ್ ಎಂ ರಷ್ಯಾದ್ದು ನಾನೂರು ಕಿಲೋಮೀಟರ್ ರೇಂಜ್ ಹೊಂದಿರೋದು. ಪಾಕಿಸ್ತಾನದ ಕತೆ ಗೋವಿಂದ. ಅವ್ರು ಎಲ್ಲಿಂದ ನಿಂತು ಮಿಸೈಲ್ ಹರ್ಸೋದಕ್ಕೆ ಸಾಧ್ಯ? ಪೂರ್ತಿ ಪಾಕಿಸ್ತಾನವನ್ನೇ ಕವರ್ ಮಾಡುತ್ತೆ. ಪಾಕಿಸ್ತಾನದಿಂದ ಮಿಸೈಲ್ ಲಾಂಚ್ ಆಗ್ತಾ ಇದ್ದಂತೆ ಇದು ಹೋಗಿ ಒಡೆದಾಕಿರುತ್ತೆ. ರಷ್ಯನ್ ಮಿಸೈಲ್ ಸ್ಪೀಡು ಸಹ ಅಮೆರಿಕದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ದುಪ್ಪಟ್ಟು. ಪಾಕಿಸ್ತಾನಿಯರು ಮತ್ತು ಅಮೆರಿಕದ ಖುಷಿಯನ್ನ ಅಟ್ಲೀಸ್ಟ್ ಒಂದು ವಾರನೂ ಸೆಲೆಬ್ರೇಟ್ ಮಾಡೋದಕ್ಕೆ ಬಿಡ್ಲಿಲ್ಲ ಭಾರತ ಮತ್ತು ರಷ್ಯಾ ಜೋಡಿ. ಪಾಕಿಸ್ತಾನದ ಖೇಲ್ ಖತಮ್, ಆ ಕಡೆ ಅಮೆರಿಕದ ಬಿಸ್ನೆಸ್ ನ ದುಕಾನ್ ಬಂದ್. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.